ಹೋಗ ಮತ್ತ ಎಂಥ ಕೆಲಸ ಆಯಿತು. ಹ್ಞೂ, ನಾವು ಡೈವರ್ಸ್ ಕೊಡಬಾರ್ದು ಡೈವರ್ಸ್ ಕೊಡಬಾರ್ದು ಅಂತಿದ್ವಿ, ಆದರೆ ಕೊನೆಗೆ ಡೈವರ್ಸ್ ತಗೊಳ್ಳೋ ಅಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲಮ್ಮ. ಹ್ಞೂ, ಕೊಡೋ ಅಂಥ ಪರಿಸ್ಥಿತಿ ಬಂತು. ನಾವು ಹೆಂಗೆಲ್ಲ ಮಾತಾಡ್ಕೊಂಡು ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ.
ಅದೇ ಮತ್ತೆ ನೋಡು, ಏನೆಲ್ಲ ಪ್ಲಾನ್ ಮಾಡ್ಕೊಂಡು ಅಲ್ಲ ನಾವು ಕೊಡಲೇಬಾರ್ದು ಅಂತ ಅಂದ್ಕೊಂಡ್ರು ಕೊಡಬೇಕಾದಂಥ ಸಂದರ್ಭ ಬಂತಪ್ಪ. ಏನು ಮಾಡ್ತೀಯ, ಏನು ಮಾಡಬೇಕು ಏನೋ ಒಂದು ಗೊತ್ತಾಗಲ್ಲ ಕಣ. ಹ್ಞೂ, ತಲೆ ಕೆಟ್ಟಂಗಾಗುತ್ತೆ. ಏ ಹೋಗು, ಹ್ಞೂ ಹಿಂಗಾಗಬಾರ್ದು ಯಾರಿಗೇ ಆಗಲಿ. ಥೂ ಹೋಗು. ಹ್ಞೂ, ಎಂತೆಂಥ ಜನ ಇರ್ತಾರೆ ಅಂತೀಯ. ಅಯ್ಯೋ ಭಾಳ ಭಾಳ ತಲೆ ಕೆಟ್ಟೋಗುತ್ತೆ ಬಿಡು ಇವಾಗಿನ ಜನಗಳು ತಾಗಿ.
ಅಯ್ಯಮ್ಮ, ಓ ಯಾತು ಹೇಳಿಲ್ಲ ಅನ್ಸುತ್ತೆ ನೀನು ಕರ್ಕೊಂಡು ಹೋದವಳು.
ಏ ಹೇಳಿದ್ಲು, ಹ್ಞೂ ಹೇಳಿದ್ರು ಕೇಳಲಿಲ್ಲ. ಹ್ಞೂ, ಇವನ ಮಗನೂ ಬಂದವನೇ, ನೀನು ಬಂದಿದ್ದೀಯ, ಅದು ಹೆಂಗಮ್ಮ ಸರಿ ಹೋಗುತ್ತೆ, ನಿಮ್ದು ಯಾರು ನಂಬಲಿ ಹಂಗೆ ಹಿಂಗೆ ಅಂತೇಳಿ ಹೆಣ್ಮಕ್ಳದೇ ನಡೀತೈತಲ್ಲಪ್ಪ, ಅದಕ್ಕೆ ಅವಳಿ ಬೇಡ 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 ಅಂತೇಳಿ ಹೇಳಿದ್ಲು. ಹ್ಞೂ, ಅದಕ್ಕೆ ಕೊಡಲ್ಲ ಪಾಪ ಅತ್ತ ಅಂತೇಳಿ ನಮ್ಗೆ ಇವಾಗ ಸುಮ್ಮ ಮನೆಗೆ ಬರೋದು ನೆಮ್ಮದಿಯಾಗಿ ಬೇಕಾಗಿತ್ತು. ಆ ಸ್ಟೇಷನಿಗೆ ಒಟ್ಟು ಯಾರು ಇವನು ಅಲ್ಲಿರೋದು ನೋಡೋಕ್ಕಾಗಲ್ಲ ಏನಿಲ್ಲ, ಒಟ್ಟು ಯಾರು ಅನುಭವಿಸ್ತಾರೆ ಅಂತಲೇ ಏನು ಅವಳಿಂದ ಏನು ಮ್ಯಾಗಳಿಂದ ಕೆಳಗೆ ಕೇಳ್ದಿಲ್ಲ ಅಂತೇಳಿ ಕೊಟ್ಟು ಅದು ಇನ್ನೆಂತಾರನ್ನ ಮದುವೆ ಆಗ್ತಾಳೆ, ನಾನು ನೋಡ್ತೀನಿ.
ಬಿಡಪ್ಪ ಅತ್ತ, ಏನು ಮಾಡೋಕ್ಕಾಗುತ್ತೆ, ಹೋದ್ರು ಹೋಗ್ತಾಳೆ. ಅವಳಿಗೆ ಅದೃಷ್ಟ ಇಲ್ಲ ಅನ್ಬೇಕು, ಸುಮ್ಮನೆ ಆಗಬೇಕು. ಇನ್ನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹೋಗ್ಮ ಕೈ ಕತ್ತು ತೊಳ್ಕೊಂಡು ಸುಮ್ಮನೆ ನೆಮ್ಮದಿಯಾಗುಂಡು ಸುಮ್ಮನೆ ಮನೆ ಕೆಮ್ಮದು ನೋಡು. ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಟ್ಟೋಗುತ್ತೆ.
ಏನ್ರಿ ತಮ್ಮ, ಏನಾಯ್ತು ಹೋಗಿದ್ದ ಕೆಲಸ? ಏನಾಗುತ್ತೆ, ಹ್ಞೂ ಅವಳು ಒರ್ಸಿತ ಬಿಡ್ಬೇಕಲ್ಲ. ಹ್ಞೂ, ಅವಳು ಒಳ್ಳೆಯಾಳಲ್ಲ, ಮೊದಲೇ ನಮ್ಮ ಮೇಲೆ ಸಿಟ್ಟೈತೆ, ಇಲ್ಲದ್ದೆಲ್ಲ ಹೇಳಿದ್ಲು. ಹ್ಞೂ, ಇಲ್ಲದ್ದೆಲ್ಲ ಹೇಳ್ಬಿಟ್ಟು ಏ ಹಂಗೆ ಹಿಂಗೆ ಅಂತ ಹೇಳಿ ಏನನ ಹೇಳಿದ್ಲಪ್ಪ. ಹ್ಞೂ, ಅದಕ್ಕೆ ಡೈವರ್ಸ್ ಕೊಡಲೇಬೇಕು ನೀವು ಅಂತೇಳಿ ಕರ್ಕೊಂಡೋಗಿ ಕೋರ್ಟ್ಗೆ ಕೊನೆಗೆ ಡೈವರ್ಸ್ ಆಗೇ ಬಿಡ್ತು. ಹ್ಞೂ, ಇಲ್ಲೆಲ್ಲ ಸ್ಟೇಷನಾಗೆಲ್ಲ ನಿರ್ಧಾರ ಮಾಡಿ ಅಲ್ಲಿ ಕೋರ್ಟಿಗೆ ಕರ್ಕೊಂಡೋಗಿ ಅಲ್ಲೆಲ್ಲ ಡೈವರ್ಸ್ ಆಯಿತು. ಹ್ಞೂ, ಏನು ಮಾಡೋದು, ಕೋರ್ಟ್ ಸೈನ್ ಹಾಕಿ ಬಂದ್ವತ್ತ. ಹ್ಞೂ, ತಗೊಂಡು ಹೋತಾಗ ನಾಳೆ ಹೋದ್ರು ಹೋಗ್ಲಿ ಅಂತ ನಮಗೆ ಕೊಟ್ಲು, ನಾವು ಅಲ್ಲಿ ಬಿಸಕ್ಕೆ ಬಂದ್ವತ್ತ. ಒಟ್ಟು ನಾವು ಅದನ್ನೇ ಹಾಕಿ ಕೆಮಕ್ಕೆ ಹೋಗೋಣ ಅಂತೇಳಿ ಅದೇ ಬಂದ್ವಿ. ಏನು ಬಿಡ ಆಂಟಿ, ಏನು ಹಾಳಾಗಿ ಹೋದ್ರು ಹೋಗುತ್ತತ್ತ. ಹ್ಞೂ, ಹೋಗ್ತಾಳತ್ತ, ಇನ್ನೇನು ಮಾಡೋಕ್ಕಾಗುತ್ತೆ ಏನೋ ಅವಳಂತ ತ್ರಿಪುರ ಸುಂದರಿ ಅಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮ ಅಯ್ಯಪ್ಪನ ಹಂಗೇನೆ. ಹ್ಞೂ, ಊರು ಬಿಟ್ಟು ಹೋಗ್ಯವನು ಅಲೇನಿ. ಹ್ಞೂ, ಅವಳನ್ನ ಕರ್ಕೊಂಡು ಪುಷ್ಪಿನ ಕರ್ಕೊಂಡು ಅಲ್ಲೇನಿ ಊರು ಬಿಟ್ಟು ಹೋಗಿದ್ದಾನೆ. ಹ್ಞೂ, ನಾನು ಅದಕ್ಕೆ ಹೋದ್ರು ಹೋಗ್ತಾನೆ ಅಂತೇಳಿ ಸುಮ್ಮನಾಗಿದ್ದೀನಿ. ಹ್ಞೂ, ಏನು ಮಾಡೋಣ, ಅಯ್ಯೋ ಇವಾಗ ತಲೆ ಕೆಡಿಸ್ಕೊಂಡ್ರೆ ಭಾಳ ತಲೆ ಕೆಟ್ಟೋಗುತ್ತೆ. ಇವಾಗ ಅಂಗಡಿನ ಇದಾಗೈತೆ, ಖಾಲಿ ಮಾಡಿಕೊಂಡು ಹೋಗ್ಯವ್ರಿ. ಮಾಡೋದಾದ್ರೆ ಅಂಗಡಿ ಮಾಡ್ರಿ ನೀವು. ಅಂಗಡಿ ಯಾವ ಅಂಗಡಿ? ಅದೇ ನಿಮ್ಮ ಅಯ್ಯಪ್ಪ ಮಾಡ್ತಿತ್ತಲ್ಲ, ಬರಲ್ವಂತೆ ಹಂಗಾದ್ರೆ? ಬರಲ್ವಂತೆ, ಊರಾಗ ಕಾಲಿಕ್ಕಲ್ವಂತೆ, ನಾವು ಮರ್ಯಾದೆ ತೆಗ್ದಿದ್ದೀವಂತೆ, ಅದಕ್ಕೆ ಈ ಊರಕ್ಕೆ ನಾನು ಬರಲ್ಲ, ಕಾಲಿಕ್ಕಲ್ಲ ಅಂತ ಹೇಳಿ ಊರು ಬಿಟ್ಟು ಹೋಗಿದ್ದಾನೆ. ಹ್ಞೂ ಅಯ್ಯಪ್ಪ, ಅದಕ್ಕೇ ನಾವು ಸುಮ್ಮನೆ ನಾವೇ ಮಾಡೋಣ ಅನ್ಕೊಂಡ್ವಿ, ನಮ್ಮ ಕೈಲಿ ಮಾಡೋಕ್ಕಲ್ಲ, ಅದಕ್ಕೆ ನೀನೇ ಮಾಡು ಅಂತ ನಾನು. ಬಿಡು, ಹೋದ್ರು ಹೋಗ್ತಾರೆ, ಹೋಗೋರ್ನ ಕಮಕ್ಕೆ ಹೋಗ್ಬಾರ್ದು. ಹ್ಞೂ, ಯಾರನ್ನಾಗ್ಲಿ ಸುಮ್ಮನೆ ಕೈ ಬಿಟ್ಬಿಡ್ಬೇಕು, ಅದು ಏನಾಗುತ್ತೋ ಆಗಲಿ. ಹ್ಞೂ, ನನಗೂ ನನ್ನ ಮಗು ಹಂಗೆ ಆಗಿರೋದು. ಹ್ಞೂ, ಪಿತ್ತ ನೆತ್ತಿಗಿರತ್ತೆ, ಏನು ಮಾಡೋಣ ಅಂತ ತರಿಸ್ಕೊಂಡು ಐದೀವಿ. ಹ್ಞೂ, ಈಗ ಹೇಳ್ಬಾರ್ದು ನಮ್ಮ ಕಷ್ಟ ನೀವತ್ತು ಗೊತ್ತೇ. ಹ್ಞೂ, ಹೋಗಾರ್ನ ಹಿಡ್ಕೊಂಬಕ್ ಹೋಗ್ಬಾರ್ದು, ಕೈ ಬಿಟ್ಬಿಡ್ಬೇಕು, ಎತ್ತನ ಹಾಳಾಗೋಗ್ಲಿ ಅಂತ. ಏ ಅದಕ್ಕೆ ಮತ್ತು ನಾವು ಕೈ ಬಿಟ್ಟಿದ್ದೀವಿ. ಹ್ಞೂ, ಎತ್ತ ನಾಳಾಗ ಹೋಗ್ಲೇಳು ಅಂತೇಳಿ ನಾವು ಅಯ್ಯಪ್ಪನ ಬಗ್ಗೆ ತಲೆನೇ ಕೆಡಿಸ್ಕೊಂಬಕ್ ಹೋಗಿಲ್ಲ. ಹ್ಞೂ ಮಾಡ್ಕೊಂಡಿರ್ಲೇಳು, ಗೊತ್ತಾಗುತ್ತೆ, ಹೋಗಿರ್ಲೇಳು ಅಲ್ಲಿ ಊರಾಗೆಲ್ಲ ಅಂತಾರ ಅವಾಗ. ಹ್ಞೂ ಇಷ್ಟು ದಿನ ಹೋಗಿದ್ದ, ಈಗ ಬಂದ, ಬರೇ ಕೈಯಾಗೆ ಏನು ಮಾಡಿಲ್ಲ ಇವನ್ ಯೋಗ್ಯತೆಗೆ ಅಂತ ಅಲ್ಲೆಲ್ಲನ ಅಂತಾರೆ. ಮೊದಲೇ ನಮ್ಮೂರ ಜನ ಸರಿ ಇಲ್ಲ. ಹ್ಞೂ ಅನ್ನಿಸ್ಕೊಂಬ್ಲಿ, ಅನ್ನಿಸ್ಕೊಂಡಾಗ ಗೊತ್ತಾಗುತ್ತೆ. ಯಾತ ಮಾತಾಡ್ತಾ ಇದ್ರ ಪ್ರೀತಮ್ಮರ ಡೈವರ್ಸ್ ಕೊಟ್ಟು ಬಂದ್ರೇನು? ಹ್ಞೂ ಕೊಟ್ಟಿದ್ದೀವಿ. ಹ್ಞೂ ನಾವು ಅದನ್ನೇ ಹೇಳಿದೀವಿ, ಇಲ್ಲಡ ತಿರ್ಗಿ ಏನ ನಮ್ಮ ಮನೆ ಬಾಕ್ಲಕ್ಕೆ ಬಂದ್ರು ನಮ್ಮ ಮನೆ ಬಾಕ್ಲಕ್ಕೆ ಬಿಡ್ಕಮಲ್ಲ ನಿನ್ನ ಅಂತ ಹೇಳಿ ಅವಳು ಪೊಲೀಸ್ ಸ್ಟೇಷನಾಗ ಅವಳು ವರ್ಷಿತ. ಹ್ಞೂ ಅವಳಿಂದಲೇ ಆಗಿದ್ದು. ಥೂ, ಈ ಶಾಂತಮ್ಮನ ಮಕ್ಕಳು ಒಳ್ಳೆಯಾರಲ್ಲಮ್ಮ. ಹ್ಞೂ ಇನ್ನೇನೋ ನನ್ನ ಬಗ್ಗೆ ಅಂಟಿ ಹೋಗಿ ಹೇಳಿದ್ರು ಪರವಾಗಿಲ್ಲ, ಬೇಕಾದ್ರೆ ಒಳ್ಳೆ ಅಂತಲೇ ಮಾತಾಡ್ತೀನಿ. ಶಾಂತಮ್ಮನ ಮಕ್ಕಳು ಒಳ್ಳೆಯಾರಲ್ಲ ಒಳ್ಳೆಯಾರಲ್ಲ ಒಳ್ಳೆಯಾರಲ್ಲ. ಅವರೇ ಪಾಪ ಎಂತಾರು ಅಂದರೆ ಅಂತಾರು. ಹ್ಞೂ ನಾವು ಅದಕ್ಕೆ ಎಂಗೇಜ್ಮೆಂಟಿಗೆ ಕಾರಲ್ಲ, ನಮ್ಮ ಮಕ್ಕಳು ನಮ್ಮ ಮನೆಗೆ ಯಾಕೆ ಬಂದೆ ಕರಿಯಾಕೆ ಅಂತಂದೆ. ನಾನು ಅವ್ರನ್ನ ಯಾರು ಮಾತಾಡ್ಸಲ್ಲ. ಹ್ಞೂ ಯಾವ್ರು ಯಾರು ಸರ್ ಬರೋದೇ ಇಲ್ಲ ನನಗೆ, ಅವ್ರನ್ನ ಯಾರು ಮಾತಾಡ್ಸಲ್ಲ ನಾನು ಸುಮ್ಮನೆ. ಇವಾಗ ನಮ್ಮ ಅಯ್ಯಪ್ಪ ಮಾಡಿರೋದು ಅಂಗಡಿ ಐತಲ್ಲ, ಅದನ್ನ ಮಾಡ್ಕೊಂಡು ಹೋಗ್ರಿ. ಹ್ಞೂ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಸುಮ್ಮ ಮಾಡ್ಕೊಂಡು ಹೋಗ್ರತ್. ಹ್ಞೂ ಮಾಡ್ಕೊಂಡು ಹೋಗ್ರತ್ತ, ನಿಮಗೂ ಒಳ್ಳೆ ಕೆಲಸ ಸಿಕ್ತಂಗೆ ಆಗುತ್ತೆ, ಒಳ್ಳೇದಾಗುತ್ತತ್. ಹಾಗೆ ಮಾಡ್ಬೇಕು ಇನ್ಮೇಲಿಂದ ಅಷ್ಟೇನೆ, ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಅಂಗಡಿನೇ ಮಾಡೋಣ ಹೇಳು. ಹ್ಞೂ ಮಾಡಲ್ಲ ಪಾಪ, ಹೇಳ್ತೀನಿ. ಅಂಗಡಿ ಮಾಡಿ ಸ್ವಲ್ಪ ಮುಂದುವರೆದ್ರೆ ಅವಳಾಗಿ ಹೇಳ್ಬತ್ತಾಳೆ. ಹ್ಞೂ ಅವಳನ್ನ ಯಾರು ಮದುವೆ ಆಗಲ್ಲ. ಹ್ಞೂ ಯಾರು ಮದುವೆ ಆಗ್ತಾರೆ ಹೇಳು ಅವಳನ್ನ? ಯಾರು ಆಗಲ್ಲ ತಡಿ, ಒಂದು ನಾಯಿನೂ ಮುಸ್ ನೋಡಲ್ಲ ಅವಳನ್ನ. ಹ್ಞೂ ಕೊನೆ ನಮ್ಮ ತಕ್ಕೆ ಬರ್ಬೇಕು ಸುತ್ತಾರ್ಕೊಂಡು ಅವಳು. ನಾನು ಹೇಳಿದ್ದೀನಿ. ಹ್ಞೂ ಈಗ ಹೆಂಗೆ ಇವಳು ವೈಷ್ಣು ಕಲಮನ ಮಗನ ತಕ್ಕೆ ಹಂಗೆ ಹುಡಿಕೊಂಡು ಹೋದ್ಲ, ಇವಾಗ ನೋಡು ಗನ್ಮಗ ಇದ್ದಾವೆ. ಹ್ಞೂ ಹೆಂಗೆ ಅಲ್ಲೇ ಡೈವರ್ಸ್ ಎಲ್ಲ ಕೊಟ್ಟಿದ್ವೇನಪ್ಪ ಅವನು. ಹ್ಞೂ ಡೈವರ್ಸ್ ಎಲ್ಲ ಕೊಟ್ಟು ಒಟ್ಟು ಆಡ್ಬಿಡಂಗೆ ಆಟ ಆಡಿದ್ಲ ಅವಳು. ಇವಾಗ ನೋಡು ಹ್ಞೂ ಅವನ ತಕ್ಕೆ ಹೋದ್ಲು ಗಣಮೈ. ಇವಳಿಗೂ ಅಂಥದ್ದೇ ಬರುತ್ತೆ ಅಂತೇಳಿ ನಾನು ಮಗುಗೆ ಅದನ್ನೇ ಹೇಳಿದ್ದೀನಿ. ಹ್ಞೂ ನೋಡು ಪಾಪ ಅವಳು ನಿಮ್ಮ ತಕ್ಕ ತಿರುಗಿ ಹುಡಿಕೆ ಮುಂದೆ ಡೈವರ್ಸ್ ವಾಪಸ್ ತಕೊಂಬನ, ಕೇಸ್ ವಾಪಸ್ ತಕೊಂಬನ ಅಂತ ಬಂದೇ ಬರ್ತಾಳೆ ಅಂತ ಹೇಳಿ ನಾನು ಹೇಳಿದ್ದೀನಿ ನಮ್ಮ ಹುಡ್ಗಂಗೆ. ಹ್ಞೂ ಅಂಗಡಿ ಚೆನ್ನಾಗಿ ವ್ಯಾಪಾರ ಆಗುತ್ತಲ್ಲೇ ಮಾಡಿರಿ, ಅಂಗಡಿನೇ ಮಾಡಿದ್ರೆ ಒಳ್ಳೇದಮ್ಮ. ಸುಮ್ಮನೆ ಅತ್ತ ನಮ್ಗೊಟ್ಟು ಬದುಕು ಮಾಡೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಏನಾಗಲ್ಲ ಅತ್ತ ಸುಮ್ಮನೆ ಅಂಗಡಿನೇ ಮಾಡಿದ್ರೆ ಒಳ್ಳೇದತ್ತ. ಮಾಡ್ರಿ ಯಾವ್ದ. ಹ್ಞೂ ದುಡ್ಡು ಕಂಡು ತಿಮ್ಮರ್ಗೆ ಏನಮ್ಮ ಇವಾಗ ಹಲ್ವಾರು ಕೆಲಸ. ಹ್ಞೂ ಇಂಥ ಕೆಲಸ ಅಂತ ಏನಿಲ್ಲ. ಹ್ಞೂ ದುಡ್ಕೊಂಡು ತಿಂಬರ್ಗೇನು ಮಸ್ತ್ ಕೆಲಸಗಳಿದಾವೆ ಇವಾಗೇನು. ಹ್ಞೂ ಇಂಥದ್ದೇ ಕೆಲಸ ಅಂಥದ್ದೇ ಕೆಲಸ ಅಂಬೋದೇನಿಲ್ಲ. ಸರಿ ಆಯ್ತು ಹೇಳು. ಹ್ಞೂ ಅಲ್ಲ ಅವಳನ್ನ ಶಾಂತಿನ ಕೇಳ್ಬೇಕೇನ. ಹ್ಞೂ ಅವಳು ಇವಾಗ ಏನಂತಾಳೋ ಏನೋ. ಏನಿಲ್ಲ, ನಮ್ಮ ಅಯ್ಯಪ್ಪ ಕೊಟ್ಟಿರ್ಲಿಲ್ಲ, ನಿನಗೆ ಕೊಡ್ತಾಳ ಅಷ್ಟೇ, ಅವಳಿಗೇನು ಬಾಡಿಗೆ. ಹ್ಞೂ ಅವಳಿಗೆ ಅದನ್ನೇ ತಿಂಬರಿಲ್ಲ ಬುಡಕಮರಿಲ್ಲ, ಒಂದೇ ಒಂಟಿ ಪಿಶಾಸಿ ಹಂಗೈತಿ. ಹಾಂ ಕೊಡ್ತಾಳ ಅವಳು, ಇನ್ನೇನು ಮಾಡ್ತಾಳೆ ಮಾಡ್ರಿ. ಹ್ಞೂ ಈ ಕಡೆ ಒಂದು ಖಾಲಿ ಹೊಡಿತೈತೆ, ಈ ಕಡೆ ಒಂದು ಐತೆ, ಅಲ್ಲಿ ಈ ಕಡೆಗ್ಲಾರ ಅವ್ರು ಬರ್ತಾರೆ, ಮೂರು ದಿನ ಇರ್ತಾರೆ ಹೋಗ್ತಾರೆ. ಈ ಕಡೆ ಅಂಗಡಿ ಐತಲ್ಲ ನಮ್ಮ ಅಯ್ಯಪ್ಪ ಮಾಡ್ತಿತ್ತಲ್ಲ, ಅದು ಚೆನ್ನಾಗಾಗುತ್ತೆ. ಹ್ಞೂ ಅದನ್ನ ಮಾಡಿರಿ ಸುಮ್ಮನೆ. ಹ್ಞೂ ಅದು ಮಾಡಿರೋ ಒಳ್ಳೆ ವ್ಯಾಪಾರ ನಮ್ಮ ಅಯ್ಯಪ್ಪ. ಅದ್ರಾಗೆ ಮತ್ತೆ ಎಷ್ಟೊಂದು ದುಡ್ಡು ಮಾಡೀನಿ. ಹ್ಞೂ ಒಂದು ಕೊಲ್ಕೊಂಡು ಮಾಡಿಸ್ಕೊಳೋನಿ, ಒಂದು ಉಂಗುರ ಮಾಡಿಸ್ಕೊಳೋನಿ, ಮಸ್ತ್ ದುಡ್ಡು ಇಕ್ಕೊಳೋನಿ, ನಮಗೆ ತೋರಿಸ್ತಿರ್ಲಿಲ್ಲ. ಹ್ಞೂ ಏನೋ ಮನೆಗೆ ಇಟ್ಟು ಒಟ್ಟು ರೇಸನ್ನ ಯಾತ ಸೋಪು ಶ್ಯಾಂಪು ಅದು ಇದು ಕಟ್ಟು ಕಳಿಸ್ತಿದ್ದೆ. ನಾವೇ ಹಂಗೆ ಬೀಳತ್ತ ಮನೆಗಾದ್ರೂ ಕೊಡ್ತಾನಲ್ಲ ಅಂತೇಳಿ ಸುಮ್ಮನೆ ಆಗ್ತಿದ್ವಿ. ಹ್ಞೂ ಹೆಂಗೆ ಬಿಡತ್ತತ್ತ ಮನೆಗಾದ್ರೂ ಕೊಡ್ತಾನಲ್ಲ, ಅದನ್ನಾದ್ರೂ ಅತ್ತ ತಕೊಂಡು ಯಾವ್ದು ಬರುತ್ತೋ ಅದನ್ನ ಕಿತ್ಕೊಂಡು ಸುಮ್ಮನಿರ್ಬೇಕು, ಅದ್ಕದೇ ಮಾತಾಡಿರೋ ಅದು ಇಲ್ದಂಗೆ ಆಗುತ್ತೆ ಅಂತೇಳಿ ಯೋಚನೆ ಮಾಡ್ಕೊಂಡು ಸುಮ್ಮನೆ ಆಗ್ತಿದ್ವಿ. ಹ್ಞೂ ಏನು ಸಿಗುತ್ತೆ ಅದನ್ನ ಒಟ್ಟಿನಲ್ಲಿ ಯಾತನ ಕೊಡಲಿ ನಮ್ಮ ಹುಡ್ಗನ ಕೈ ಕೊಡೋಣ ಒಟ್ಟಿನಲ್ಲಿ ಮನೆಗೆ ಅದು ಇದು ಎಲ್ಲ ತಾಂಬತ್ತಿದ್ವಿ. ಸಕ್ಕರೆ ಟೀ ಸೊಪ್ಪು ನಾವೇನಂದರೆ ರೇಷನ್ ಯಾವ್ದು ತಾಂಬತ್ತಿರಲಿಲ್ಲ, ಎಲ್ಲ ಅಂಗಡಿಗಳದ್ದೇ ತಾಂಬತ್ತಿದ್ದು. ಹ್ಞೂ ಸುಮ್ಮನೆ ಮಾಡ್ಕೊಂಡು ಹೋಗೋದು ಕಲ್ಕಡ್ರಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ ಆಗದಾಯ್ತು, ನೀನು ಹುಡಿಕೊಂಬರಂಗೆ ದುಡಿಬೇಕು. ಹ್ಞೂ ಚಂದಾಗಿ ದುಡಿಬೇಕು ನೀನು, ಚಂದಾಗಿ ದುಡಿಬೇಕು.
ಸರಿ ಆಯ್ತು ಹೇಳಜ್ಜಿ. ಹ್ಞೂ ಚೆನ್ನಾಗಿ ದುಡಿತೀನಿ, ದುಡಿದು ಅವಳಾಗಿ ಅವಳನ್ನ ನೋಡಿಕೊಂಬರ್ಬೇಕು. ಒಳ್ಳೆ ಕೆಲ್ಸಕ್ಕೆ ಹೋಗ್ತೀನಿ. ಹ್ಞೂ ಒಳ್ಳೆ ಕೆಲಸ ಮಾಡೇ ಮಾಡ್ತೀನಿ, ದುಡ್ದೇ ದುಡಿತೀನಿ. ಹ್ಞೂ ನಮ್ಮಪ್ಪ ನಮ್ಮಮ್ಮ ಬೇಕಾದರೆ ಅದನ್ನ ಮಾಡ್ಕೊಂಡಿರ್ಲಿ, ಇಲ್ಲಾಂದ್ರೆ ನಾನೇ ಆದರೂ ಮಾಡ್ತೀನಿ. ಹ್ಞೂ ಒಳ್ಳೆ ಕೆಲಸ ಮಾಡ್ಕೊಂಡು ಸುಮ್ಮನೆ ಆರಾಮಾಗಿ ಇದು ಬಿರೋದು ನೋಡ್ತೀವಿ. ಹ್ಞೂ ನೆಮ್ಮದಿಯಾಗೆ ದುಡ್ಕೊಂಡು ತಿಂಬೋದು ನೋಡ್ತೀವಿ, ಚೆನ್ನಾಗಿ ಆಗುತ್ತಲ್ಲ. ಅದಕ್ಕೇ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅಪ್ಪ ಅಮ್ಮಯ್ಯ ಅಂಗಡಿ ಮಾಡ್ಕೊಂಡು ಇರ್ತಾರೆ. ಹ್ಞೂ ಸುಮ್ಮನೆ ಹಂಗೆ ಮಾಡ್ಕೊಂಡು ಹೋದರೆ ಯಾವುದೂ ಇರಲ್ಲತ್ತ. ಬಂದೇ ಬರ್ತಾಳೆ ಅವಳು ನಾನು ಹುಡಿಕೊಂಡು. ನಾನು ಅದನ್ನೇ ಹೇಳಿದ್ದೀನಿ, ಏಯ್ ನೀನು ನನ್ನ ಹುಡಿಕೊಂಡು ಬಂದೇ ಬತ್ತೀಯಾ, ನೋಡ್ತಾ ಇರು, ನೋಡು ಇವನು ಏನು ಅಂದಿದ್ದಾನು ಮತ್ತೆ ಅಂತ ಹೇಳಿದ್ದೀನಿ. ಹ್ಞೂ ಏ ಹೋಗಲೇ, ನಿನ್ನ ಮಕನೇ ನೋಡಲ್ಲ ನಾನು ಅಂತ ನನ್ನ ಮಗ ಇಂಥ ನನ್ನ ಮಗ ಅಂತ ಅಂದ್ಲು. ಹ್ಞೂ ಅನ್ನಿಸ್ಕೊಂಡು ಬಂದಿದ್ದೀನಿ, ಉಗ್ಳಿಸ್ಕೊಂಡು ಬಂದಿದ್ದೀನಿ. ಉಗ್ತಿದ್ದು ಅಂದಿದ್ದು ಒಂದಲ್ಲ ಒಂದಿನ ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ದೀನಿ, ಹಾಗೆ ಆಗುತ್ತೆ, ನನಗಾಗುತ್ತೆ ಬಿಡು. ಯಾರಿಗಾಗಲಿಲ್ಲ ಅಂದರೂ ದೇವ್ರು ನನಗೆ ಒಳ್ಳೇದು ಮಾಡೇ ಮಾಡ್ತಾನೆ, ಒಳ್ಳೇದು ಹಾಗೆ ಆಗುತ್ತೆ. ಹ್ಞೂ ನನ್ನ ಕುಡಿಕೊಂಡು ಬರಲೇಬೇಕು ಅವಳು, ಹಂಗೆ ಮಾಡೇ ಮಾಡ್ತೀನಿ ನೋಡು. ಹ್ಞೂ ಯಾವ ಮದುವೆನೂ ಆಗೋದಕ್ಕೂ ಬಿಡೋದು ಇಲ್ಲ ನಾನು. ಹ್ಞೂ ಹೆಂಗೆ ಮದುವೆ ಆಗ್ತಾಳೆ ನೋಡೋಣ. ಹಾಗೆ ಇದ್ದು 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 ಒಂಟಿ ನಾಯಿ ಥರ ಇದ್ದು ನನ್ನ ತಕ್ಕೆ ಬರಬೇಕು. ಹ್ಞೂ ಹಂಗೆ ಮಾಡ್ತೀನಿ ನೋಡು. ಪಾಪ ಅತ್ತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಅಂತರ್ದ ತಾನ ತಲೆ ಕಿಕ್ಕೊಂಡ್ರೆ ನಮಗೆ ತಲೆ ಕೆಟ್ಟೋಗುತ್ತೆ. ಹ್ಞೂ ತಲೆ ಕಿಕ್ಕೊಂಬಕ್ಕೆ ಹೋಗ್ಬಾರ್ದು, ಕೈ ಬಿಟ್ಟು ಸುಮ್ಮನೆ ಬಿಡಬೇಕು. ಹ್ಞೂ ಹೇಳಿದೀವಲ್ಲ, ಏಳು ಬಂದೇ ಇದ್ರಲ್ಲ ಅಷ್ಟೇ. ಹ್ಞೂ ಇನ್ನೇನು ಬೇರೆ ಮಿಕ್ಕಿದ್ದೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಈಗ ತಲೆ ಕೆಡ್ಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ. ಹ್ಞೂ ಹೋಗ್ಲೇಳು, ಅದು ಯಾರ ಮಾತು ಕೇಳ್ಕೊಂಡು ಅದು ಎಲ್ಲಿರುತ್ತೆ ಇರ್ಲೇಳು, ನೋಡೇ ಬಿಡೋಣ. ಹ್ಞೂ ಅದು ಏನಾಗುತ್ತೋ ಆಗಲಿ. ಹ್ಞೂ ಅದು ಯೋಸ್ತೀನಿ ಇರ್ತಾರೆ, ಇರ್ಲೇಳು.
ಪರಮೇಶಪ್ಪನ ಅಂಗಡಿನ ನಾವು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ನೋಡೋಣ ಇನ್ನು ಏನೇನಾಗುತ್ತೆ ಅಂತೇಳಿ. ನನ್ನ ಮಗ ಹೇಳ್ತಾ ಇದ್ದಾನೆ ಅದನ್ನೇ ಮಾಡ್ಕೊಂಡು ಹೋಗಮ್ಮ ಅಂತೇಳಿ, ನೋಡಬೇಕು. ಹ್ಞೂ ನಾವು ಅವಳ ಮ್ಯಾಗಳಿದ್ದಕ್ಕೆ ಚೆನ್ನಾಗಿ ದುಡಿದು ನಾವು ಚೆನ್ನಾಗಿ ಆಗಬೇಕು. ಅವಾಗ ಅವಳು ನಮ್ಮ ತಕ್ಕ ಬರಲೇಬೇಕು. ಹಂಗೆ ಮಾಡೇ ಮಾಡ್ತೀವಿ, ಚೆನ್ನಾಗಿ ದುಡಿತೀವಿ ಇನ್ಮೇಲಿಂದನ. ಹ್ಞೂ ದುಡ್ದು ಸಖತ್ತಾಗಿರಬೇಕು ನಾವು. ನಮ್ಮ ನೋಡಿ ಅವಳಿಗೆ ಖುಷಿ ಆಗ್ಬೇಕು, ಇಂಥ ಮನೆ ಬಿಟ್ಟು ಹೋದ್ನಲ್ಲಪ್ಪ, ಇಂಥವ್ರನ್ನ ಬಿಟ್ಟು ಹೋದ್ನಲ್ಲಪ್ಪ ಅಂತೇಳಿ ಪಶ್ಚಾತ್ತಾಪ ಪಡಬೇಕು. ಹ್ಞೂ ಹಂಗೆ ಮಾಡ್ತೀನಿ ನೋಡು. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.